ಎಲ್ಲರಿಗೂ ಎಪ್ಪತ್ತಾರನೇ ವರ್ಷದ ಈ ನಮ್ಮ ಗಣರಾಜ್ಯೋತ್ಸವ ಶುಭಾಶಯಗಳು. ಇವತ್ತು ನಮ್ಮೆಲ್ಲರ ಪುಣ್ಯ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಎರಡನೇ ಬಾರಿಗೆ ಬಂದು ಈ ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ಎ ಸಿ ಸಿ ಅಧ್ಯಕ್ಷ ಆದಮೇಲೆ ನಮ್ಮ ರಾಷ್ಟ್ರಧ್ವಜ ಆಚರಣೆಯನ್ನು ಮಾಡಿದ್ದಾರೆ. ಇವತ್ತು ಕೂಡ ನಮ್ಮ ಸಂವಿಧಾನವನ್ನು ಅನುಷ್ಠಾನ ತಂದಂಥ ಒಂದು ಪವಿತ್ರವಾದಂಥ ದಿನ. ಇವತ್ತು ಒಕ್ಕೂಟದ ವ್ಯವಸ್ಥೆ ಜಾರಿಯಾದಂಥ ದಿನ. ಎಲ್ಲ ಧರ್ಮ, ಭಾಷೆ, ಜಾತಿ ಒಂದೇ ಅನ್ನೋದನ್ನು ಸಾರಿ ಮಾಡಿದ ಸಾರದಂಥ ಈ ಪವಿತ್ರವಾದಂಥ ದಿನ. ನಮ್ಮೆಲ್ಲರಿಗೂ ಉಸಿರು ಹಾಡಲಿಕ್ಕೆ ಗಾಳಿ ಹೆಂಗೆ ಬೇಕೋ ಹಂಗೆ ನಮ್ಮೆಲ್ಲರೂ ಕೂಡ ಬದುಕಲಿಕ್ಕೆ ಸಂವಿಧಾನ ಬೇಕು. ಆ ಸಂವಿಧಾನವನ್ನು ಕೊಟ್ಟದ್ದು ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಪ್ರಧಾನಮಂತ್ರಿಯ ನಾಯಕತ್ವದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಜವಾಬ್ದಾರಿಯನ್ನು ಕೊಟ್ಟು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂಥ ಪವಿತ್ರವಾದಂಥ ದಿನ. ನಾವೆಲ್ಲ ಆ ಸಂವಿಧಾನವನ್ನು ಇವತ್ತು ಅರ್ಪಿಸಿಕೊಂಡಂಥ ದಿನ. ಸಂವಿಧಾನ ಇಲ್ಲ ಅಂದಿದ್ರೆ ಈ ದೇಶಕ್ಕೆ ನಾವೇನು ಆತ್ಮ ಅಂತ ನಾವು ಕರಿತೀವಿ, ತಮ್ಮ ವ್ಯಕ್ತಿತ್ವಕ್ಕೆ, ನಮ್ಮ ಮನುಷ್ಯಕ್ಕೆ, ಹಂಗೆ ಇವತ್ತು ಇರ್ತಿರ್ಲಿಲ್ಲ. ಈ ಸ್ವಾಭಿಮಾನವನ್ನು ಕೂಡ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಲಿಕ್ಕೆ ಈ ಸಂವಿಧಾನದ ಪ್ರತಿಯೊಂದು ಪೀಠಿಕೆಯಲ್ಲಿ ಜೊತೆಯಲ್ಲಿ ಏನು ಒಂದು ಆಚರಣೆ ವಿಚಾರದಲ್ಲಿ ಇದನ್ನು ನಾವು ಉಳಿಸ್ಕೊಂಡು ಹೋಗಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನೂರು ವರ್ಷದ ಏನು ನಾವು ಸಂಭ್ರಮ ಆಚರಣೆ ಮಾಡೋದು, ಈ ಆಚರಣೆಗೆ ಎ ಸಿ ಸಿ ಅಧ್ಯಕ್ಷರು ಈಗಾಗಲೇ ಬೆಳಗ್ಗೆ ಹೇಳಿದ್ದಾರೆ, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ. ಈ ಮೂರನ್ನು ಉಳಿಸ್ಕೊಂಡು ಹೋಗ್ಬೇಕಾದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂತೇಳಿ. ಗಾಂಧೀಜಿಯವರ ತತ್ವ, ಆದರ್ಶ, ನಾಯಕತ್ವ, ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆ, ಇದನ್ನು ನಾವು ನಮ್ಮ ಮುಂದಿನ ಪೀಳಿಗೆಗೆ ತೆಗೆದುಕೊಂಡು ಹೋಗಬೇಕು. ಅದೇ ರೀತಿ ಇವತ್ತು ಏನು ನಮ್ಮ ಸಂವಿಧಾನಕ್ಕೆ ಯಾರು ಸಂವಿಧಾನವನ್ನು ನಾವು ರಚನೆ ಮಾಡಿದ್ರು, ಏಂತಕ್ಕೋಸ್ಕರ ರಚನೆ ಮಾಡಿದ್ರು? ಸಾಮಾಜಿಕ ನ್ಯಾಯಕ್ಕೋಸ್ಕರ. ಬರೀ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತೇಳಿ ಯಾವತ್ತೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಡಬೇಕಾದ್ರೆ ಎಲ್ಲೂ ಹೇಳಿಲ್ಲ. ಸಾಮಾಜಿಕವಾದಂಥ ನ್ಯಾಯವನ್ನು ಕೊಡಬೇಕು, ಎಲ್ಲರೂ ಕೂಡ ಸಮಾನತೆಯ ಧೋರಣೆಯನ್ನು ತೋರಿಸಬೇಕು ಅನ್ನೋ ದೃಷ್ಟಿಯಿಂದ ಅವರು ನಮಗೆ ಈಗೇನು ಅವರ ಚರ್ಚೆ ನಡೆದಂಥ ನಮ್ಮ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಯಲ್ಲಿ ಮಾತಾಡಿದಂಥ ಕೊನೆಯ ದಿನದ ಭಾಷಣಗಳು ಇವೆಲ್ಲ ಕೂಡ ಯಾಕೆ ಈ ಸಂವಿಧಾನ ಈ ದೇಶಕ್ಕೆ ಅವಶ್ಯಕತೆ ಇತ್ತು ಅನ್ನೋದನ್ನು ಅವರು ಎತ್ತಿ ತೋರಿಸಿದ್ದಾರೆ. ಇಡೀ ಪ್ರಪಂಚದ ಅನೇಕ ದೊಡ್ಡ ದೊಡ್ಡ ರಾಷ್ಟ್ರಗಳು ಕೂಡ ನಮ್ಮ ಸಂವಿಧಾನವನ್ನು ಕೂಡ ತೆಗೆದುಕೊಂಡು ಭಾರತದ ಸಂವಿಧಾನನೇ ಭಾಳ ಶ್ರೇಷ್ಠವಾದಂಥ ಸಂವಿಧಾನ ಅಂತ ಹೇಳಿ ಇವತ್ತು ಅವರು ತಿಳಿಸಿದ್ದಾರೆ. ನಾವು ಆರ್ಟಿಕಲ್ ಹದಿನಾಲ್ಕು ಹದಿನೆಂಟರ ಬಗ್ಗೆ ನಾವು ಮಾತಾಡ್ತೇವೆ ಸಂವಿಧಾನದಲ್ಲಿ. ಅಲ್ಲೂ ಕೂಡ ಇವತ್ತು ಸಮಾನತೆಯೇ ಆ ಆರ್ಟಿಕಲ್ನಲ್ಲಿ ಭಾಳ ಪ್ರಮುಖವಾದಂಥ ವಿಚಾರ. ಕಾನೂನು ಕೂಡ ಎಲ್ಲರೂ ಕೂಡ ಒಂದೇ. ಸೊ ಅದರಿಂದ ಇದನ್ನು ಬರೀ ದಾಖಲೆಗಳನ್ನ ಇಟ್ಕೊಂಡು ಪುಸ್ತಕ ಅಂತ ಅಂದ್ಬಿಟ್ಟು ನಾವು ಮಾತಾಡೋ ವಿಚಾರ ಅಲ್ಲ. ನಮ್ಮ ಬದುಕಿನಲ್ಲೇ ನಾವು ಸಾಧನೆಯನ್ನು ಮಾಡಿಕೊಳ್ಳಿಕ್ಕೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತನ್ನ ಗೌರವ, ಸಮಾಜದ ಗೌರವ, ದೇಶದ ಗೌರವ ಯಾವ ರೀತಿ ನಾವು ಕಾಪಾಡ್ಕೊಂಡು ಹೋಗಬೇಕು ಅನ್ನೋದು ಕೂಡ ಇವತ್ತು ಅಂಬೇಡ್ಕರ್ ಅವರು ಪ್ರತಿ ಹಂತದಲ್ಲೂ ಕೂಡ ಅವರಿಗೆ ತಿಳಿಸಿದ್ದಾರೆ. ಸೊ ಇದು ನಾವು ನಮ್ಮ ಕಾಂಗ್ರೆಸ್ ಪಕ್ಷ ಈ ಸಂವಿಧಾನವನ್ನು ಕೊಟ್ಟದ್ದು, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟದ್ದಲ್ಲದೆ ಸಂವಿಧಾನವನ್ನು ಕೂಡ ನಾವು ತಂದುಕೊಟ್ಟು, ಈ ರಾಷ್ಟ್ರಧ್ವಜ ಕೊಟ್ಟು, ರಾಷ್ಟ್ರಗೀತೆ ಕೊಟ್ಟು, ಈ ದೇಶಕ್ಕೆ ಇದಕ್ಕಿನ್ನ ನಾವೇನು ಕೊಡುಗೆಯನ್ನು ಕೊಡಬೇಕಾದ್ದಿಲ್ಲ. ಖರ್ಗೆ ಸಾಹೇಬ್ರು ಹೇಳ್ದಂಗೆ ಇವತ್ತು ಇದನ್ನು ಉಳಿಸ್ಕೊಂಡು ಹೋಗ್ಬೇಕು, ನಾವು ಬೆಳೆಸ್ಕೊಂಡು ಹೋಗ್ಬೇಕು. ಸೊ ಇದಕ್ಕೇನು ಅಪಮಾನ ಆಗ್ತಾ ಇದೆ, ಅದನ್ನು ನಾವು ರಕ್ಷಣೆಯನ್ನು ಮಾಡಬೇಕು. ಈ ದೃಷ್ಟಿಯಿಂದ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಸಮಾವೇಶವನ್ನು ಇವತ್ತು ನಾವು ಬೆಳಗಾಂನಲ್ಲಿ ಹಮ್ಮಿಕೊಂಡಿದ್ದು. ನಾನು ಕಾಂಗ್ರೆಸ್ ಪಕ್ಷದ ಕರ್ನಾಟಕ ರಾಜ್ಯ ಘಟಕದ ಅಧ್ಯಕ್ಷನಾಗಿ ನಾನು ಈಗಾಗಲೇ ಎ I C ಸಿಯ ವರಿಷ್ಠರಿಗೆ ನಾನು ಮನವಿಯನ್ನು ಮಾಡಿದ್ದೇನೆ. ಈ ಮನವಿ ಏನಂತ ಹೇಳಿದ್ರೆ, ಇದು ಎ I C C ಏನು ಕಾರ್ಯಕ್ರಮ ನಾವು ಇಪ್ಪತ್ತೊಂದನೇ ತಾರೀಕು ನಾವು ತಿರ್ಗಾ ಮುಂದೂಡಿ ಇಪ್ಪತ್ತೇಳು ಇದ್ದಿದ್ದ ಜನವರಿ ಇಪ್ಪತ್ತೊಂದನೇ ತಾರೀಕಿಗೆ ಮುಂದೂಡಿ ಆ ಐತಿಹಾಸಿಕವಾದಂಥ ಪುಣ್ಯಭೂಮಿ ಬೆಳಗಾಂನಲ್ಲಿ ನಾವು ಆಚರಣೆ ಮಾಡಿದೆವು. ಆ ಆಚರಣೆ ಮಾಡಿದ್ದನ್ನು ಇಡೀ ವರ್ಷ, ನಮ್ಮ ವರ್ಷ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಇಂಥ ಒಂದೊಂದು ಸಮಾವೇಶಗಳು ಆಗಬೇಕು. ಎಷ್ಟೇ ಜನ ಸೇರಲಿ, ಎಲ್ಲರನ್ನೂ ಕೂಡ ಒಳಗೊಂಡು, ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಅಲ್ಲ. This is not a program of the Congress party. Jai Bhim, Jai Bapu, Jai Bhim, Jai Samvidhan. It is a program of all section of the society. So we have appealed to the from the party to the government. This should be a government program. We should see that we respect, we protect Bapuji's principle, Baba Saheb Ambedkar's ethical values and our constitution. So ಗಾಂಧೀಜಿಯವರ ಏನು ತತ್ವ ಆದರ್ಶಗಳನ್ನು ನಮ್ಮ ಮುಂದಿನ ಪೀಳಿಗೆಗೆ ಮತ್ತು ನಮ್ಮ ಅಂಬೇಡ್ಕರ್ ಅವರ ವಿಚಾರಧಾರೆಗಳು ಮತ್ತು ನಮ್ಮ ಸಂವಿಧಾನ ರಕ್ಷಣೆಗೆ ಸೊ ಎಲ್ಲ ಸರ್ಕಾರಿ ಕಾಲೇಜು, ಶಾಲಾ ಕಾಲೇಜುಗಳಲ್ಲಿ ಇದ್ರ ಬಗ್ಗೆ ವ್ಯಾಪಕವಾದಂಥ ಚರ್ಚೆ ನಡಿಬೇಕು. ಅದಕ್ಕೆ ನಾವು ಕಾರ್ಯಕ್ರಮವನ್ನು ಕೂಡ ಸರ್ಕಾರದ ವತಿಯಿಂದ ಕೂಡ ನಾವು ತೆಗೆದುಕೊಳ್ಳಿಕ್ಕೆ ಎಲ್ಲ ತಯಾರನ್ನು ಕೂಡ ನಾವು ಮಾಡ್ಕೊಳ್ತಾ ಇದ್ದೇವೆ. ಇದು ಸರ್ಕಾರದ ಕಾರ್ಯಕ್ರಮ ಮತ್ತು ಪಕ್ಷದ ಕಾರ್ಯಕ್ರಮ.
ಎರಡಾಗೂ ಕೂಡ ರೂಪುಗೊಂಡು ಇಡೀ ರಾಜ್ಯದ ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರದಲ್ಲೂ ಕೂಡ ಈ ಕಾರ್ಯಕ್ರಮವನ್ನು ನಡೀಲಿಕ್ಕೆ ನಾವು ಇದನ್ನು ತಯಾರನ್ನು ನಾವೀಗಾಗಲೇ ಮಾಡ್ಕೊಳ್ತಾ ಇದ್ದೇನೆ. ಸೊ ಆದ್ದರಿಂದ ಸದ್ಯದಲ್ಲೇ ನಾವು ಸರ್ಕಾರದ ಮಟ್ಟದಲ್ಲಿ ಇದರ ಬಗ್ಗೆ ದೊಡ್ಡ ಚರ್ಚೆಯನ್ನು ಕೂಡ ಆಂತರಿಕವಾಗಿ ಚರ್ಚೆಯನ್ನು ಮಾಡಿ ದಿನಾಂಕಗಳನ್ನು ಒಂದು ವರ್ಷ ಇಡೀ ಘೋಷಣೆಯನ್ನು ಮಾಡಿ ಎಲ್ಲ ಕಡೆಯೂ ನಮ್ಮ ಮಂತ್ರಿಗಳು, ನಮ್ಮ ಪಕ್ಷದ ಶಾಸಕರುಗಳು ಮತ್ತು ಎಲ್ಲ ಪಕ್ಷದ ಶಾಸಕರುಗಳು ಕೂಡ ಇದು ಯಾರ ವೈಯಕ್ತಿಕವಾದ ಒಂದು ಪಕ್ಷದ ಕಾರ್ಯಕ್ರಮ ಅಲ್ಲ ಅಂತ ನಾನೀಗಾಗಲೇ ನಾನು ಹೇಳಿದ್ದೇನೆ. ಇದು ಈ ದೇಶದ, ಈ ರಾಜ್ಯದ ಎಲ್ಲರ ಬದುಕನ್ನು ಕಟ್ಟುವಂಥ ಒಂದು ರಕ್ಷಣೆಯನ್ನು ಮಾಡುವಂಥ ಇದೊಂದು ಕಾರ್ಯಕ್ರಮ. ಸೊ ಇದನ್ನು ಮೊದಲನೇ ಬಾರಿಗೆ ಈಗಾಗಲೇ ನಾವು ಈ ಒಂದು ನೂರು ವರ್ಷದ ಇತಿಹಾಸ ಮಹಾತ್ಮ ಗಾಂಧೀಜಿಯವರು ಮತ್ತು ಈ ಸಂವಿಧಾನವನ್ನು ಅಳವಡಿಸಿಕೊಂಡು ಎಪ್ಪತ್ತೈದನೇ ವರ್ಷ ಇದು. This is the seventy fifth year of we adopting this constitution. So year hundred years of Gandhiji taking over the Congress presidency, seventy five years of we taking over the constitution and saluting our leader. Tomorrow at Mhow, Mhow in Madhya Pradesh, a border of uh, Maharashtra it is there. There is a big rally from the Congress party which will be conducted. It is a national program. So our A C C president also will be visiting there. Near, it is uh, almost near Indore and Madhya Pradesh is the border. A program ಅಲ್ಲೂ ಕೂಡ ನಡೀತಾ ಇದೆ. ಸೊ ಅದರಿಂದ ಮೊದಲು ನಾವೆಲ್ಲ ಕೂಡ ಈ ಸಂದರ್ಭದಲ್ಲಿ ಇದನ್ನು ಆಚರಣೆ ಮಾಡ್ಕೊಂಡು ಹೋಗುವಂಥ ಕೆಲಸವನ್ನು ನಾವು ಮಾಡಬೇಕು. ಇದಲ್ಲದೆ ಸರ್ಕಾರ ಈ ವರ್ಷ ಬಜೆಟ್ನಲ್ಲೂ ಕೂಡ ನಾವು ಇಂಥ ಕಾರ್ಯಕ್ರಮಕ್ಕೆ ಗಾಂಧೀಜಿಯವರ ತತ್ವ, ಈ ಜೈ ಭೀಮ್, ಜೈ ಬಾಪು, ಜೈ ಭೀಮ್, ಜೈ ಶ್ರೀ ಸಂವಿಧಾನ ಕಾರ್ಯಕ್ರಮ ಸರ್ಕಾರದ ಕಾರ್ಯಕ್ರಮ ಅಂದ್ಕೊಂಡು ನಾವೆಲ್ಲ ಸೇರಿ ಕೆಲಸ ಮಾಡುವಂಥ ವ್ಯವಸ್ಥೆಗೆ ನಾವೆಲ್ಲ ಕಾರ್ಯಕರ್ತರು ಸಜ್ಜಾಗ್ತಾ ಇದ್ದೀವಿ. ಸೊ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಈ ದೇಶಕ್ಕೆ, ಈ ಸ್ವಾತಂತ್ರ್ಯಕ್ಕೆ, ಗಣರಾಜ್ಯೋತ್ಸವಕ್ಕೆ ಮತ್ತು ನಮ್ಮ ಸಂವಿಧಾನ ರಕ್ಷಣೆಗೆ ದುಡಿದಂಥ ಎಲ್ಲ ನಾಯಕರಿಗೆ ನಾನು ನಮನವನ್ನು ಸಲ್ಲಿಸಿ, ನಮ್ಮ ಕರ್ನಾಟಕ ರಾಜ್ಯ ಕೂಡ ಒಂದು ಇತಿಹಾಸವುಳ್ಳಂಥ ರಾಜ್ಯ, ಈ ದೇಶದಲ್ಲಿ ಭಾಳ ಪವಿತ್ರವಾದಂಥ ಭೂಮಿ. ಎಲ್ಲ ರಾಷ್ಟ್ರೀಯ ನಾಯಕರುಗಳು ಕೂಡ ನಮ್ಮ ಮಾದರಿಯಾದಂಥ ಯಾವುದೇ ಕಾರ್ಯಕ್ರಮವನ್ನು ನಾವು ಕೊಟ್ಟರೆ ಇಡೀ ದೇಶ ಆ ಕಾರ್ಯಕ್ರಮವನ್ನು ಕೂಡ ಗಮನಿಸ್ತಾ ಇರ್ತದೆ. ಆ ನಿಟ್ಟಿನಲ್ಲಿ ಪ್ರಜಾಪ್ರಭುತ್ವ ಗಣರಾಜ್ಯ ಮತ್ತು ಸಂವಿಧಾನ ತರಲು ನಾವೇನು ಲಕ್ಷಾಂತರ ಜನ ಜೀವವನ್ನು ಕಳ್ಕೊಂಡಿದ್ದಾರೆ, ಅವ್ರಿಗೆಲ್ಲರೂ ಕೂಡ ನಾವು ನಮನವನ್ನು, ಶ್ರದ್ಧಾಂಜಲಿಯನ್ನು ಅರ್ಪಿಸುವಂಥ ಕೆಲಸ ಕೂಡ ನಾವು ಮಾಡ್ತೇವೆ. ಭಾಳ ಜನ ಲಾಠಿ ಏಟು, ಬೂಟ್ನೇಟು ಎಲ್ಲ ಕೂಡ ಪ್ರಾಣ ತ್ಯಾಗ ಎಲ್ಲ ಕೂಡ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ನಾವು ನಮನವನ್ನು ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಕೂಡ ಇವತ್ತು ನಮ್ಮ ಪಕ್ಷ ಮತ್ತು ಸರ್ಕಾರ ಮಾಡ್ತದೆ.
ಸರ್, ಈಗ ಹೆಚ್ಚಿನ ಅನುದಾನಕ್ಕಾಗಿ ನೀವು ಈಗ nirmala sitharaman ಅವರಿಗೆ ಲೆಟರ್ ಬರೆದಿದ್ದೀರಾ, ಬೆಂಗಳೂರಿಗೆ ವಿಶೇಷವಾದ ಪ್ಯಾಕೇಜ್ಗಳನ್ನು ಕೇಳಿದ್ದೀರಾ, ಎಲ್ಲ ಅದನ್ನ ಕಿವಿಗೆ ಹಾಕೋತಾರೆ ಸರ್ ಅವರು?
ನೋಡಿಯಪ್ಪ, ನಮ್ಮ ಡ್ಯೂಟಿ ಈ ದೇಶದಲ್ಲಿ highest, second highest tax collection ಆಗ್ತಾ ಇದೆ. ನಾನು ಆಗಾಗ ಒಂದು ಮಾತು ಹೇಳ್ತೀನಿ, India is seen through Bangalore the global market ಅಂತ, ಗ್ಲೋಬಲ್ ವರ್ಲ್ಡ್. ಇಂಡಿಯಾ, ಭಾರತ, ಬೆಂಗಳೂರು ಮುಖಾಂತರ ಭಾರತ, ದೆಹಲಿ ಮುಖಾಂತರ ಭಾರತ ನೋಡ್ತಾ ಇಲ್ಲ. No one is looking India through Delhi. All of them are looking through Bangalore. That is the situation from the last twenty years. So global wide, India, Bangalore is seen as an international city. It is giving the highest tax revenue. forty-one percent of the revenue of the country export is been from Bangalore. So it is my bound duty, though Bangalore is not a planned city was earlier like Delhi, but since we thought that it is a very important city, so to for the benefit of Bangalore and the country, all fortune countries, recently you all have seen our uh, American ambassador visited Bangalore to open his visa, our consulate also here. Three days back again, our uh, uh, Paris, from Paris, France, he also representative represented me on twenty nineteen. Next year they are going to op- open their office. Though feel, they feel that Bangalore is a very important destination. So I have requested the central government, Honorable Prime Minister Nirmala Sitharaman, to give us adequate funds. You don't only look at Bihar and Andhra Pradesh. You also have an eye because you represent here, you are our, you are our M P, so you are the country leader. You please see that you give a soft corner for your Karnataka.
ಗಡುವೇನಾದ್ರೂ ಕೊಡ್ತೀರಾ ಸರ್ ಕೇಂದ್ರ ಸರ್ಕಾರಕ್ಕೆ? ಕೇಂದ್ರ ಸರ್ಕಾರಕ್ಕೆ ಏನಾದ್ರೂ ಗಡುವು ಕೊಡ್ತೀರಾ?
ನಾವು ಗಡುವಿಲ್ಲ. ಮಹಾತ್ಮ ಗಾಂಧೀಜಿ ಅವ್ರು ಏನು ಹೇಳಿದ್ದಾರೆ ಅಂದರೆ, if you want to control others, if you can't to control yourself, use your brain. If you want to control others, use your heart ಅಂತ ಹೇಳಿದ್ದಾರೆ. ನಾವು ಪ್ರೀತಿಯಿಂದ ಕೈ ಮುಗಿದು ಅವ್ರಿಗೆ ಪ್ರಾರ್ಥನೆ ಮಾಡ್ತೀವಿ.
ಅಲ್ಲ ಸರ್, ಈಗ ಭದ್ರಾ ಮೇಲ್ದಂಡೆದು ಕೂಡ ಘೋಷಣೆ ಮಾಡಿದ್ದೆ, ಇನ್ನೂ ಐದು ಸಾವಿರದ ಮುನ್ನೂರು ಕೋಟಿ, ನೀವು ಎಂಬತ್ತೆಂಟು ಸಾವಿರ ಕೋಟಿ ಪ್ರಾಜೆಕ್ಟ್ಗೆ ಕೇಳ್ತಾ ಇದ್ದೀರಾ, ಕೊಡ್ತಾರಾ ಸರ್?
ನೋಡಪ್ಪ, ನಂಬಿಕೆ ಇದೆ ನಮಗೆ, ಈ ರಾಜ್ಯಕ್ಕೆ ಮೋಸ ಮಾಡೋದಿಲ್ಲ. ಇಷ್ಟೊಂದು ಜನ ಎಂ ಪಿಗಳಿದ್ದಾರೆ, ಪಾಪ ಎಲ್ಲ ಎಂ ಪಿಗಳು ಎಲ್ಲ ಹೋಗಿ ಒತ್ತಡ ಮಾಡಿ ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ. ಈಗ ದೇವೇಗೌಡರು, ಕುಮಾರಸ್ವಾಮಿ ಅವರು ಹೇಳಿದರು, ಒಂದೇ ದಿನದಲ್ಲಿ ಮೇಕೆದಾಟಿಗೆ ನಾನು ಪರ್ಮಿಷನ್ ಕೊಡಿಸ್ತೀನಿ ಅಂತ ಹೇಳಿದರು. ಸೈನ್ ಹಾಕ್ಸ್ತೀನಿ, ಕೈ ಹಿಡಿದು ಸೈನ್ ಹಾಕ್ಸ್ತೀನಿ ಅಂತ ಹೇಳಿದ್ರು. ಆ ಕ್ಷಣಗಣನೆ ಕಾಣ್ ಕಾಯ್ತಾ ಇದ್ದೀನಿ. ಈಗ ಪ್ರಹ್ಲಾದ್ ಜೋಶಿ ಅವರಿದ್ದಾರೆ, ಅಲ್ಲಿ ಜಗದೀಶ್ ಶೆಟ್ಟರ್ ಇದ್ದಾರೆ, ಇಬ್ಬರು ಅಲ್ಲಿ ಎಂ ಪಿಗಳಾಗಿದ್ದಾರೆ. ಅಲ್ಲಿ ಕಳಸಾ ಬಂಡೂರಿ ಇನ್ನೂ ನಮಗೆ ಇವತ್ತು ನಾಳೆ ಇವತ್ತು ನಾಳೆ ಅಂತ ಫಾರೆಸ್ಟು ಕ್ಲಿಯರೆನ್ಸು ಕೊಡಬೇಕಾಗಿದೆ. ಹೋಗಿ ಭೇಟಿ ಮಾಡಿದ್ದೀನಿ, ಅದು ಕೂಡ ಕಾಯ್ಕೊಂಡು ಕೂತಿದ್ದೀವಿ. ಸೊ ಏನು ಎಲ್ಲ ಎಂ ಪಿಸ್ಗೂ ನಾವು ಇದನ್ನೆಲ್ಲ ಬರೆದಿದ್ದೇವೆ, ಮುಖ್ಯಮಂತ್ರಿಗಳು ಕೂಡ ಬರೆದಿದ್ದಾರೆ. ಸೊ ನಾವು ಕೂಡ ಎಲ್ಲರೂ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಸೆಷನ್ ನಡೆಯೋ ಕೂಡ ಹೋಗಿ ಬರ್ತೀನಿ. ಸೊ ನನ್ನ ಡ್ಯೂಟಿ ನಾನು ಮಾಡ್ತೀನಿ, ಫಲ ಫಲ ಭಗವಂತನ ಬಿಟ್ಟಿದ್ದೀನಿ.
ಅದೇ ಸರ್, ನಮ್ಮ ತೆರಿಗೆ ನಮ್ಮ ಹಕ್ಕು ಮತ್ತೆ ಹೋರಾಟ ಶುರು ಮಾಡೋದಕ್ಕೆ ತೀರ್ಮಾನ ಮಾಡಿದ್ವಿ.
ಏನು ಹೇಳಿ?
ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ.
ರಾಜ್ಯ ತೆರಿಗೆ ಇದು, ನನ್ನ ತೆರಿಗೆ ಅಲ್ಲ.
ಅಲ್ಲ ಸರ್, ನಮ್ಮ ಹಕ್ಕು ನಮ್ಮ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ.
ರೂಪಿಸ್ತೀವಿ, ಅದನ್ನು ಹೇಳ್ತೀನಿ ನಾನು ನಿಮಗೆ.
Sir, A I C C ಅಧ್ಯಕ್ಷರು ಇದ್ರು ಸರ್ ಇಷ್ಟೊತ್ತವರೆಗೂ. ಅರ್ಧ ಗಂಟೆಗೆ ಹೆಚ್ಚು ಕಾಲ ಎ I C C ಅಧ್ಯಕ್ಷರು ಕೂತಿದ್ರು ನಿಮ್ಮ ಜೊತೆಗೆ. ಏನಾದ್ರು ಸೂಚನೆ ಕೊಟ್ರ?
ಅವ್ರು ಕಟ್ಟಿದ್ದ ಆಫೀಸ್ ಇದು, ಕೆಳಗಡೆ ಕೃಷ್ಣರಾಯರ ಕಾಲದಲ್ಲಿ ಕಟ್ಟಿದ್ದು, ಇದು ಅವ್ರು ಕಟ್ಟಿದ್ರು.
ಮಾರ್ಗದರ್ಶನ
ಅವರು ಸಂತೋಷವಾಗಿ ನೆಮ್ಮದಿಯಾಗಿ ಎರಡು ನಿಮಿಷ ಕಾಫಿನೂ ಕುಡಿಬಾರ್ದು ಅವರು.
ಮಾರ್ಗದರ್ಶನ ಮಾರ್ಗದರ್ಶನ ಮಾಡಿದ್ರ
ಪಕ್ಕದಕ್ಕೇನೋ ನಾನು ಸುಣ್ಣ ಬಣ್ಣ ಹೊಡಿಸಿದ್ದೀನಿ, ಬರೀ ಮೇಲ್ಗಡೆ ಒಂದು ಮುಖವಾಡ ಚೇಂಜ್ ಮಾಡಿದ್ದೀನಿ ಅಷ್ಟೇ ಆಫೀಸ್ಗೆ, ಮಿಕ್ಕಿದೆಲ್ಲ ಅವ್ರು ಮಾಡಿದ್ದೆ.
ಸಂಘಟನೆ ಬಗ್ಗೆ ಏನಾದರೂ
ಮಾರ್ಗದರ್ಶನ ಮಾಡಿದ್ರ ಅಂತ ಸಂಘಟನೆ ಬಗ್ಗೆ ಏನಾದ್ರು ಮಾರ್ಗದರ್ಶನ ಮಾಡಿದ್ರ ಅಂತ?
ನೀನು ನಿಮ್ಮ ಫ್ಯಾಮಿಲಿಯವರು ಮಾತಾಡ್ಕೊಂಡಿದ್ದು ಯಾರು ಹೊರಗಡೆ ಪಬ್ಲಿಕಲ್ಲಿ ಹೇಳ್ತೀರಾ? ಹಾಗೆ ರಾಜ್ಯಾಧ್ಯಕ್ಷರು ರಾಷ್ಟ್ರದ ಅಧ್ಯಕ್ಷರು ಮಾತಾಡಿದ್ದು ಪಬ್ಲಿಕಲ್ಲಿ ಚರ್ಚೆ ಮಾಡೋಕ್ಕಾಗ್ತದಾ?
ಫ್ಯಾಮಿಲಿ ಬೇರೆ, ಪಾಲಿಟಿಕ್ಸ್ ಬೇರೆ ಸರ್.
ಇಲ್ಲ, ಪಾಲಿಟಿಕ್ಸ್ ಇಲ್ಲ, ಎಲ್ಲ ತಣ್ಣಗಾದ್ಮೇಲೂ ಕೂಡ ಅಷ್ಟು ರಹಸ್ಯವಾಗಿ ಮಾತಾಡುವಂತ ಪರಿಸ್ಥಿತಿ ಇದೆಯಾ ಕಾಂಗ್ರೆಸ್?
ನಮ್ಮದು ಕುಟುಂಬ ರೀ, Congress is a family.
ತಣ್ಣಗಾಗಿರೋದ್ರ ಬಗ್ಗೆನೇ ಮಾತಾಡ್ತಾ ಇದ್ದೀನಿ.
ಕೆಲವು ದಿನಗಳ ಹಿಂದೆ ಸರ್, ಕುಟುಂಬದಲ್ಲಿ ಕೆಲವು ದಿನಗಳ ಹಿಂದೆ ದಾಯಾದಿ ಕಲಹ ನಡೀತಿತ್ತಲ್ಲ sir.
Nothing nothing. Chief minister ಅಲ್ಲೇ ಹೇಳಿದ್ದಾರೆ, ತೆರೆ ಮರೆ ಎಲ್ಲ ಕಂಪ್ಲೀಟ್ ಸ್ಕ್ರೀನ್ ಎಲ್ಲ ಎಳೆದು ಓಪನ್ ಮಾಡಿ ನಿಮ್ಮ ಮುಂದೆ ಇಟ್ಬಿಟ್ಟಿದ್ದಾರೆ. ಅಲ್ಲಿ ವಾಣಿ ವಿಲಾಸ್ ಸಾಗರದಲ್ಲೇ ಹೇಳಿದ್ದಾರೆ.
ಎಲ್ಲವೂ ಶಾಂತಿ.
Okay, thank you, all the best, good luck, ನಮಸ್ಕಾರ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.